ಬೆಂಗಳೂರು ಮಹಾನಗರದ ನಾಗರಬಾವಿಯಲ್ಲಿರ್ತಕ್ಕಂಥ KLE ಸಂಸ್ಥೆಯ ಪದವಿ ಪೂರ್ವ ಮಹಾವಿದ್ಯಾಲಯ ಭಾರತ ಸರ್ಕಾರ ಮತ್ತು ಮಿನಿಸ್ಟ್ರಿ ಆಫ್ HRD ಆದೇಶದ ಹಿನ್ನೆಲೆಯಲ್ಲಿ ಮಧ್ಯಮ ಮತ್ತು ಬಡವರ್ಗದ ಮಕ್ಕಳಿಗೂ ಸಹಿತ ನೀಟ್, JEE ಮತ್ತು CET ಶಿಕ್ಷಣ ಕೈಗೆಟುಕುವ ದರದಲ್ಲಿ ಸಿಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ KLE ಸಂಸ್ಥೆ 2007ರಲ್ಲಿ ಪ್ರಾರಂಭ ಮಾಡಿದ ಪದವಿ ಪೂರ್ವ ಮಹಾವಿದ್ಯಾಲಯ ಈ ವರ್ಷದ ಮಕ್ಕಳ ವಿಶೇಷ ಓರಿಯೆಂಟೇಷನ್ ಪ್ರೋಗ್ರಾಮ್ಗೆ ಇವತ್ತು ಚಾಲನೆ ನೀಡಲಾಯಿತು. ಬೆಂಗಳೂರು ಮಹಾನಗರದಲ್ಲಿರ್ತಕ್ಕಂಥ ಈ ಸಂಸ್ಥೆ ಗುಣಾತ್ಮಕ ಶಿಕ್ಷಣಕ್ಕೆ ಮತ್ತೊಂದು ಹೆಸರು KLE ಸಂಸ್ಥೆಯ ಇಂಡಿಪೆಂಡೆಂಟ್ ಮಹಾವಿದ್ಯಾಲಯ ನಾಗರಬಾವಿ. ಅತ್ಯುತ್ತಮ ಬೋಧಕ ಸಿಬ್ಬಂದಿಗಳನ್ನ ಹೊಂದಿದೆ. ಇಲ್ಲಿರ್ತಕ್ಕಂಥ ಸೈನ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಪರಿಣಿತ ಶಿಕ್ಷಕರಿಂದ ನೀಟ್, JEE mains ಮತ್ತು CET ಶಿಕ್ಷಣವನ್ನು KLE ಸಂಸ್ಥೆ ನೀಡ್ತಾ ಇದೆ. ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ CA CPT foundation course ನೀಡ್ತಾ ಇದ್ದೀವಿ, ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ನೀಡ್ತಾ ಇದ್ದೀವಿ. ಹೀಗಾಗಿ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣದ ಒಂದು ವ್ಯವಸ್ಥೆ ಇವತ್ತು ಬೆಂಗಳೂರು ಮಹಾನಗರದ ನಾಗರಬಾವಿ ಮತ್ತು ಈ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ KLE ಸಂಸ್ಥೆ ನೀಡ್ತಾ ಇದೆ. ನಮ್ಮ ಈ ಸಂಸ್ಥೆ ಇವತ್ತಿನ ದಿವಸ ಸುರೇಶ್ ಕುಮಾರ್ ಅವರು, ಮಾಜಿ ಶಿಕ್ಷಣ ಸಚಿವರು, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಚಾಲನೆಯನ್ನು ನೀಡಿದ್ದಾರೆ. ನಾನು ಕರ್ನಾಟಕ ಸರ್ಕಾರವನ್ನು ಒತ್ತಾಯ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ನೀಟ್ ಮತ್ತು JEE ಮಾಡಬೇಕಾದ್ರೆ ಬೇಸಿಕ್ಕಾಗಿ 8ನೇ, 9 ಮತ್ತು 10ನೇ ವರ್ಗ, 8th, 9th, 10th, 8th, 9th ಮತ್ತು 10th ವರ್ಗದಲ್ಲಿಯೂ ಸಹಿತ ಬೇಸಿಕ್ ಫೌಂಡೇಶನ್ ಕೋರ್ಸನ್ನು ಮಕ್ಕಳಿಗೆ ಕೊಡಬೇಕಾಗ್ತದೆ. ಇವತ್ತು ಸ್ಟೇಟ್ ಸಿಲೆಬಸ್ನಲ್ಲಿರ್ತಕ್ಕಂಥ ಶಿಕ್ಷಣದ ಒಂದು ಸಿಲೆಬಸ್ ಅದು ಈ CET, neat ಮತ್ತು JEEಗೆ ಅದು ಮ್ಯಾಚ್ ಆಗಲ್ಲ. ಅದಕ್ಕಾಗಿ ಅದನ್ನು ಒಂದು ವೇಳೆ ಆ ಶಿಕ್ಷಣದ ಬದಲಾವಣೆ ನಾವು ತರಬೇಕಾದ್ರೆ ನೀಟ್, JEE ಈ ಒಂದು ಅಭ್ಯಾಸವನ್ನು ಫೌಂಡೇಶನ್ ಕೋರ್ಸ್ ಆಗಿ 8 ಮತ್ತು 9ನೇ ವರ್ಗದಲ್ಲಿಯೇ ತಾವು ಪ್ರಾರಂಭಿಸಬೇಕಾದ ಅವಶ್ಯಕತೆ ಇದೆ. ಶಿಕ್ಷಣ ಸಚಿವರು ಈಗಲಾದರೂ ಈ ವಿಷಯಕ್ಕೆ ಒತ್ತು ಕೊಡಬೇಕು ಮತ್ತು basic education for NEET and JEE ಇದನ್ನು 8 ಮತ್ತು 9 ಮತ್ತು 10ನೇ ವರ್ಗದಲ್ಲಿ ಪ್ರಾರಂಭ ಮಾಡಬೇಕಂತಕ್ಕಂಥ ಒತ್ತಾಯವನ್ನು ಸಹಿತ ಮಾಧ್ಯಮದ ಸ್ನೇಹಿತರ ಮುಖಾಂತರ ಮಾನ್ಯ ಶಿಕ್ಷಣ ಸಚಿವರಿಗೆ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. KLE ಸಂಸ್ಥೆ ಈಗಾಗಲೇ ಈ ಒಂದು ವಿಷಯದಲ್ಲಿ ನಾವು ನಮ್ಮ ಮಕ್ಕಳಿಗೆ, ಅಂದರೆ ನಮ್ಮ KLE ಸಂಸ್ಥೆಯ ಶೈಕ್ಷಣಿಕ ವರ್ಷಗಳಲ್ಲಿ ಮತ್ತು ನಮ್ಮ CBSE ಶಾಲೆಗಳಲ್ಲಿ ಆ ಒಂದು ಬೇಸಿಕ್ಕನ್ನು ನಾವು ಕೊಡ್ತಾ ಇದ್ದೀವಿ. ಸರ್ಕಾರ ಸಹಿತ ಇದರ ಅಮೂಲಾಗ್ರ ಬದಲಾವಣೆಗಳನ್ನು ತನ್ನ ಒಂದು ಸಿಲೆಬಸ್ನಲ್ಲಿ ಅಳವಡಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೀವಿ. ಶಿಕ್ಷಣ ಅನ್ನೋದು ಜೀವನದ ಪ್ರಮುಖವಾಗಿರ್ತಕ್ಕಂಥ ಒಂದು ಘಟ್ಟ. ಮಗುವಿನ ಅಮೂಲಾಗ್ರ ಬದಲಾವಣೆ ಏನಂತಾರೆ, this is the moulding age, ಯಾವುದು PUC 1 and 2. ಇಂಥ ಸಂದರ್ಭದಲ್ಲಿ ಭಾಳ ಡೈವರ್ಸಿಫಿಕೇಷನ್ ಆಗ್ತಕ್ಕಂಥ, ಮಕ್ಕಳ ಬೌದ್ಧಿಕತೆ ಬೆಳವಣಿಗೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ಮೊಬೈಲ್ ಗೀಳಿಗೆ ಅವರು ಒಂದು ವೇಳೆ ಜಾರಿದರೆ ಅವರು ಜೀವನದಲ್ಲಿ ಸಾಧನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಮಕ್ಕಳಿಗೆ ಮನವರಿಕೆ ಮಾಡಬೇಕಾಗಿದೆ, ಜೀವನದಲ್ಲಿ ಸಾಧನೆಗಳನ್ನು ನೀವು ಮಾಡಬೇಕಾದ್ರೆ ಈ ಮೊಬೈಲ್ ಗೀಳಿನಿಂದ ಅವ್ರು ಹೊರಗೆ ಬರಲೇಬೇಕು. ಮೊಬೈಲ್ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟು ಅಂತಕ್ಕಂಥ ಅನೇಕ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕಾಗಿ ಈಗಲಾದರೂ ಪಾಲಕರಿರ್ಬೋದು ಅಥವಾ ಶೈಕ್ಷಣಿಕ ಸಂಸ್ಥೆಗಳಿರ್ಬೋದು, ಮೊಬೈಲ್ ಬಳಕೆಯನ್ನು ರಿಸ್ಟ್ರಿಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಲೇಬೇಕಾಗಿದೆ ಮತ್ತು ಅದನ್ನು ಮನಸ್ಸನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನು ಪಾಲಕರು ಮಾಡಬೇಕು. ಅಂದರೆ ಮಾತ್ರ ನಾವು ಸಾಧನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ.